ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಫಿಟ್ಟಿಂಗ್ ಸ್ಟಿಚ್ ಹಾಕುವಾಗ ಸ್ಟ್ರೈಟ್ ಸ್ಟಿಚ್ ಬರಲ್ಲ, ಮತ್ತೆ ಏರುಪೇರು ಬರುತ್ತೆ. ಅಂದ್ರೆ ಸ್ಲೀವ್ ಅಟ್ಯಾಚ್ ಮಾಡಿದ್ಮೇಲೆ ಕಂಕ್ಲಲ್ಲಿ ಪ್ಲಸ್ ಪಾಯಿಂಟ್ ಬರಲ್ಲ. ಸುಮಾರು ಡೌಟ್ಸ್ಗೆ ಕ್ಲಾರಿಟಿ ಇವತ್ತಿನ ವಿಡಿಯೋದಲ್ಲಿ. ಸೊ ಇದ್ರ ಬಗ್ಗೆ ಸುಮಾರು ವಿಡಿಯೋಸ್ ಮಾಡಿ ಹಾಕಿದೆ, ರೀಸೆಂಟ್ ಆಗಿ ಒಂದು ವಿಡಿಯೋನು ಹಾಕಿದ್ದೆ. ಬಟ್ ಅಲ್ಲಿ ಕಮೆಂಟ್ಸ್ ಬಂದಿದ್ದು, ನೀವು ಹೇಳಿದ್ರೆ ಗೊತ್ತಾಗಲ್ಲ ನಮಗೆ, ಅಟ್ಯಾಚ್ ಮಾಡಿ ತೋರಿಸಿ, ಯಾವ್ಯಾವ ರೀತಿ ನೀವು ಫಾಲೋ ಮಾಡ್ತೀರಾ ಸೊ ಆ ರೀತಿ ಮಾಡಿ ತೋರಿಸಿ ಅಂತ ಹೇಳಿ ಕಮೆಂಟ್ ಬಂದಿತ್ತು. ಸೊ ಆ ಕಮೆಂಟ್ ಬೇಸಿಸ್ ಮೇಲೆ ಈ ವಿಡಿಯೋ ಮಾಡ್ತಾ ಇದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ಚಾನಲ್ಗೆ ಯಾರಾದರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಡಿಸೆಂಬರ್ ಹದಿನಾರನೇ ತಾರೀಕಿಂದ intermediate class seventh batch open ಆಗ್ತಾ ಇದೆ. ಸೊ ಇದರಲ್ಲಿ varieties of blouses, varieties of gown, ಅಂದ್ರೆ boat neck blouse, collar neck blouse, princess cut blouse, princess cut blouse with cuff, katori blouse, uniform set, ಹಾಗೆ ಎರಡು ರೀತಿ ಗೌನ್ಸ್. ಸೊ ಇದೆಲ್ಲ ನಿಮ್ಗೆ ಪ್ರತಿ ಹೇಳ್ಕೊಡ್ತಾ ಇದೀನಿ. ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್ ಇರುತ್ತೆ, ಪ್ರತಿಯೊಂದಕ್ಕೂ ನೋಟ್ಸ್ ಇರುತ್ತೆ, ಪ್ರತಿಯೊಂದಕ್ಕೂ ಕಟಿಂಗ್ ಇರುತ್ತೆ, ಪ್ರತಿಯೊಂದಕ್ಕೂ ಸ್ಟಿಚಿಂಗ್ ಇರುತ್ತೆ. ಕಂಪ್ಲೀಟ್ ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದೀನಿ. ಸೊ ಇದು ಬಂದು ತ್ರೀ ಮಂತ್ ಕೋರ್ಸ್ ಇರುತ್ತೆ. ತ್ರೀ ಮಂತ್ ಕೋರ್ಸ್ಗೆ ಮೂರ್ ಸಾವಿರ ರೂಪಾಯಿ ಚಾರ್ಜ್ ಆಗುತ್ತೆ. ಸೊ ಏನೇ ಡೌಟ್ಸ್ ಇದ್ರು ಕ್ಲಿಯರ್ ಮಾಡ್ತೀನಿ, ಮೂರ್ ತಿಂಗಳು ನಿಮ್ಮನ್ನ ಫಾಲೋ ಅಪ್ ಮಾಡ್ತೀನಿ, ಓಕೆನಾ? ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ, ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಇನ್ನೂ ಕ್ಲಿಯರ್ ಆಗಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಇನ್ನೂ ಕ್ಲಿಯರ್ ಆಗಿ ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ಸುಮಾರಷ್ಟು ವಿಡಿಯೋಸ್ ಮಾಡಿ ಹಾಕಿದೀನಿ, ಯೂಟ್ಯೂಬ್ ಅಲ್ಲಿ ಇದೆ. ಇನ್ ಕೇಸ್ ನಿಮ್ಗೆ ವಿಡಿಯೋ ಸಿಕ್ಕಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಇಂಟರ್ಮೀಡಿಯೇಟ್ ಕ್ಲಾಸ್ ನ ವಿಡಿಯೋ ಲಿಂಕ್ ಕಳಿಸಿ ಅಂತ ಕೇಳಿದ್ರೆ ಸೊ ಅಲ್ಲೂ ಕೂಡ ಕಳಿಸ್ತೀವಿ. ಸೊ ನೋಡಿ ನೀವು ಡಿಸೈಡ್ ಮಾಡಿ ಜಾಯಿನ್ ಆಗ್ಬೋದು. ಸೊ ಇದು ಬಂದು ನನ್ನ ಏಳನೇ ಬ್ಯಾಚ್, ಆರ್ ಬ್ಯಾಚ್ ಸಕ್ಸಸ್ಫುಲಿ ರನ್ನಿಂಗ್ ಆಗ್ತಾ ಇದೆ. ಸೊ ಇದು ಬಂದು ನನ್ನ ಏಳನೇ ಬ್ಯಾಚ್, ಓಕೆನಾ? ಸೊ ಬನ್ನಿ ನಮ್ಮ ಟಾಪಿಕ್ ನ ಶುರು ಮಾಡೋಣ. ಸೊ ಪ್ಲಸ್ ಪಾಯಿಂಟ್ ಬರಲ್ಲ, ಹಾಗೆ ಸ್ಟ್ರೈಟ್ ಸ್ಟಿಚ್ ಬರಲ್ಲ ಸೊ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ. ಸೊ ಇದು ಬಂದು ಹಾಫ್ ಸ್ಲೀವ್. ಸೊ ಈ ಬ್ಲೌಸ್ ಏನಿದೆ ನಿಮ್ಗೆ ಒಂದು ಪಾರ್ಟ್ ವಿಡಿಯೋ ಕಟಿಂಗ್ ವಿಡಿಯೋ ತೋರಿಸಿದೀನಿ, ಹಾಗೆ ಹಾಫ್ ಸ್ಲೀವ್ ನ ಹೇಗೆ ಕಟಿಂಗ್ ಮಾಡ್ಕೊಳ್ಬೇಕು ಸೊ ಅದು ಇನ್ನೊಂದು ವಿಡಿಯೋನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದೀನಿ. ಸೊ ಇದು ಬಂದು ಸ್ಟಿಚಿಂಗ್ ವಿಡಿಯೋ, ಓಕೆನಾ? ಸೊ ನಾರ್ಮಲ್ ಫ್ರಂಟ್ ಅನ್ನ ನಾವು ಹೇಗೆ ಫಿನಿಶ್ ಮಾಡ್ಕೊಳ್ತೀವಿ ಆ ರೀತಿ ಫಿನಿಶ್ ಮಾಡಿ, ಬ್ಯಾಕ್ ಅಲ್ಲಿ ಡಿಸೈನ್ ಬೇಕಾ ನಾರ್ಮಲ್ ನೆಕ್ ಬೇಕಾ ಸೊ ನೀವು ಮಾಡ್ಕೊಳ್ಬೋದು. ಸೊ ಇಲ್ಲಿ ನಾನು ಸಿಂಪಲ್ ಆಗಿ ಒಂದು ಡಿಸೈನ್ ಮಾಡಿದೀನಿ, ಮಾಡಿ ಫ್ರಂಟ್ ಬ್ಯಾಕ್ ಅಟ್ಯಾಚ್ ಮಾಡಿದೀನಿ ಅಷ್ಟೇ. ಸೊ ಇನ್ನೇನಿದ್ರು ನಿಮ್ಗೆ ಪ್ಲಸ್ ಪಾಯಿಂಟ್ ಬರಬೇಕು, ಸ್ಟ್ರೈಟ್ ಸ್ಟಿಚ್ ಬರಬೇಕು ಅಂದ್ರೆ ಸೊ ಇಲ್ಲಿಂದ ನೀವು ನೀಟಾಗಿ ಫಾಲೋ ಅಪ್ ಮಾಡಬೇಕು. ಸೊ ಫಸ್ಟ್ ಅಂತೂ ಫ್ರಂಟ್ ಟು ಬ್ಯಾಕ್ ಅಟ್ಯಾಚ್ ಮಾಡಿದ್ಮೇಲೆ ಸೊ ಇಲ್ಲಿ ನೋಡಿ, ಇಲ್ಲಿ ಕರೆಕ್ಟಾಗಿ ಬಾಟಮ್ ಅಲ್ಲಿ ಈ ರೀತಿ ಇಟ್ಕೊಳ್ಳಿ. ಸೊ ಇಲ್ಲಿ ಇದನ್ನ ಇಟ್ಕೊಂಡು ಇಲ್ಲಿ ಏರುಪೇರು ಇದೆಯಾ, ಕೆಲವೊಂದ್ರಲ್ಲಿ ನೋಡಿ ಫ್ರಂಟ್ ಜಾಸ್ತಿ ಇರುತ್ತೆ ಅಥವಾ ಫ್ರಂಟ್ ಕಡಿಮೆ ಇದ್ದು ಈ ರೀತಿ ಏರುಪೇರು ಇರುತ್ತೆ. ಈ ರೀತಿ ಏರುಪೇರು ಇರಬಾರ್ದು. ಒಂದ್ ಕಾಲ್ ಇಂಚ್ ಅಷ್ಟಿದ್ರೆ ದಯವಿಟ್ಟು ಅದನ್ನ ಕಟ್ ಮಾಡ್ಕೊಂಡು ಸಮ ಮಾಡ್ಕೊಳ್ಳಿ. ಅರ್ಧ ಇಂಚು ಮುಕ್ಕಾಲ್ ಇಂಚೆಲ್ಲ ಇದ್ರೆ ಸೊ ನೀವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಎರಡು ಸೈಡ್ ಈ ರೀತಿ ಚೆಕ್ ಮಾಡ್ಕೊಳ್ಳಿ.
ನೋಡಿ ಈ ರೀತಿ ಚೆಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಕರೆಕ್ಟ್ ಇದೆ. ಏನಾದ್ರೂ ಒಂಚೂರು ಏರುಪೇರು ಇದ್ರೆ ಖಂಡಿತ ನೀವು ಅದನ್ನ ಟ್ರಿಮ್ ಮಾಡ್ಬೋದು. ತುಂಬಾ ಜಾಸ್ತಿ ಇದ್ರೆ ಎಲ್ಲಿ ಪ್ರಾಬ್ಲಮ್ ಆಗಿದೆ ಅದನ್ನ ನೋಡ್ಕೊಳ್ಬೇಕು. ಸೊ ಇಷ್ಟು ಚೆಕ್ ಮಾಡಿದ ಆದ್ಮೇಲೆ ಸ್ಲೀವ್ನ ತಗೊಳ್ಬೇಕು. ಸ್ಲೀವ್ನು ಅಷ್ಟೇ ಸೇಮ್ ಇದೇ ತರ ಇಲ್ಲಿ ಫೋಲ್ಡ್ ಮಾಡಿ ನೋಡಿ, ಈ ರೀತಿ ಇಲ್ಲಿ ಲೆವೆಲ್ ಅಲ್ಲಿ ಇಟ್ಕೊಳ್ಳಿ. ಸೊ ಇಲ್ಲಿ ಲೆವೆಲ್ ಇಟ್ಕೊಳ್ಳಿ. ಸೊ ನೋಡಿ, ಈ ಏನ್ ಎರಡು ಇಂಚು ಮಾರ್ಜಿನ್ ಬಿಟ್ಟಿದೀವಿ ಈ ಪ್ಲೇಸ್ ಅಲ್ಲಿ ಏರುಪೇರು ಇರಬಾರ್ದು. ನೋಡಿ ಇಲ್ಲಿ ಕರೆಕ್ಟ್ ಇದೆ, ಏನಿ ಶೇಪ್ ಇದ್ರು ಶೇಪ್ ಇದ್ರು ಇಲ್ಲಿಂದ ಸ್ಟಾರ್ಟ್ ಆಗಿದೆ, ಓಕೆನಾ. ಸೊ ಇಲ್ಲಿ ಕರೆಕ್ಟ್ ಇರಬೇಕು. ಸೊ ಇದೊಂದು ಚೆಕ್ ಮಾಡ್ಕೊಳ್ಳಿ. ಎರಡು ಸ್ಲೀವ್ ಅಲ್ಲೂ ಅಷ್ಟೇ ಸೇಮ್ ಅದೇ ತರ ಚೆಕ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಒಂಚೂರು ಇದ್ರಲ್ಲೂ ಅಷ್ಟೇ ಒಂಚೂರು ಏರುಪೇರು ಇದ್ರೆ ಒಂದು ದಾರದಷ್ಟು ಅಥವಾ ಒಂದು ಕಾಲಿಂಚಷ್ಟು ಅಷ್ಟಿದ್ರೆ ಮಾತ್ರ, ಆ ಜಾಸ್ತಿ ಇದ್ರೆ ಕಟಿಂಗ್ ಮಾಡಬೇಡಿ, ಕಟ್ ಮಾಡಬೇಡಿ. ಏನ್ ಪ್ರಾಬ್ಲಮ್ ಇದೆ ನೋಡಿ. ಸೊ ಅದಾದ್ಮೇಲೆ ನೆಕ್ಸ್ಟ್ ಸ್ಟೆಪ್ ನೀವು ನೋಡ್ಬೇಕಾಗಿರುವಂತದ್ದು. ಸೊ ನೋಡಿ, ಫ್ರಂಟ್ಗೆ ಅಂತ ನಾವು ನಾಚ್ ಹಾಕಿರ್ತೀವಿ. ಸೊ ಹಾಗೆ ಸೆಂಟರ್ ಅಂತ ಹೇಳ್ಬಿಟ್ಟು ಇಲ್ಲೂ ಕೂಡ ನಾಚ್ ಹಾಕಿರ್ತೀವಿ. ಇದನ್ನ ಸ್ಲೀವ್ ಇಲ್ಲಿ ಏನ್ ಶೋಲ್ಡರ್ ಅಟ್ಯಾಚ್ ಮಾಡಿರ್ತೀವಿ, ಇಲ್ಲಿಗೆ ಈ ನಾಚ್ ಕರೆಕ್ಟ್ ಆಗಿ ಕೂತ್ಕೊಳ್ಬೇಕು. ಕೂತ್ಕೊಂಡಿದ್ದಾದ್ಮೇಲೆ ನೋಡಿ ಈ ರೀತಿ ಹಿಡಿದು ಚೆಕ್ ಮಾಡಿ ಕರೆಕ್ಟ್ ಬರ್ತಾ ಇದೆಯಾ ಅಂತ. ನೋಡಿ ಕರೆಕ್ಟ್ ಬರ್ತಾ ಇದೆ. ಸೊ ಈ ರೀತಿ ಕರೆಕ್ಟ್ ಆಗಿ ಬರಬೇಕು ಸ್ಲೀವು. ಸೊ ಇಷ್ಟು ಈ ಮೂರ್ ಸ್ಟೆಪ್ ಏನಿದೆ ನೀವು ಫಾಲೋ ಮಾಡಿದ್ರೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಬ್ಲೌಸ್ ಅನ್ನೋದು ನೀಟಾಗಿ ಬರುತ್ತೆ, ರಿಂಕಲ್ಸ್ ಬರಲ್ಲ, ಪ್ಲಸ್ ಪಾಯಿಂಟ್ ಬರುತ್ತೆ. ಹಾಗೆ ನಿಮ್ಗೆ straight stitch, fitting stitch, straight stitch ಅನ್ನೋದು ಬರುತ್ತೆ. ಮತ್ತೆ ಯಾವುದೇ ತಲೆನೋವು ಇರಲ್ಲ, ಬ್ಲೌಸ್ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇದಿಷ್ಟು ನೀವು ಮೇನ್ ನೋಡ್ಕೊಳ್ಬೇಕಾಗಿರೋದು. ಸೊ ಇವಾಗ ನಾನಿಲ್ಲಿ ಸ್ಲೀವ್ ಅಟ್ಯಾಚ್ ಶುರು ಮಾಡ್ತೀನಿ. ಅರ್ಧ ಇಂಚು ಮಾರ್ಜಿನ್ ಅಲ್ಲಿ ಯಾವುದೇ ಸ್ಲೀವ್ನ ಎಳಿಬಾರ್ದು, ಬಾಡಿ ಪಾರ್ಟ್ನಾಗ್ಲಿ ಎಳಿಬಾರ್ದು, ಓಕೆನಾ. ಸೊ ಇಷ್ಟು ನೋಡ್ಕೊಂಡು ಶುರು ಮಾಡಿ. ನೋಡಿ ಇಲ್ಲಿ ನಾನು ಯಾವುದೇ ಬಾಡಿ ಪಾರ್ಟ್ನ ಎಳಿತಾ ಇಲ್ಲ ಅಥವಾ ಸ್ಲೀವ್ ಪಾರ್ಟ್ನ ನಾನು ಎಳಿತಾ ಇಲ್ಲ. ಸೊ ನೋಡಿ ಈ ನಾಚ್ ಬಂದು ಈ ಸೆಂಟರ್ಗೆ ಕರೆಕ್ಟಾಗಿ ಕುತ್ಕೊಳ್ತು. ಸೊ ಇಷ್ಟು ನೀವು ನೋಡ್ಬೇಕಾಗಿರುವಂಥದ್ದು. ನೋಡಿ ಕರೆಕ್ಟಾಗಿ ಬಂದು ಕೂರ್ತು, ಎಲ್ಲೂ ಎಕ್ಸ್ಟ್ರಾ ಇಲ್ಲ, ಎಲ್ಲೂ ಕಡಿಮೆ ಇಲ್ಲ. ಸೊ ಈ ರೀತಿ ಸ್ಲೀವ್ ಕಟಿಂಗ್ ಬಂತು ಅಂದ್ರೆ ಪರ್ಫೆಕ್ಟ್ ಆಗಿ ಬಂದ್ಬಿಡುತ್ತೆ. ಸೊ ಅದ್ರಲ್ಲೂ ಹಾಫ್ ಸ್ಲೀವ್ ನಾವು ಯಾ ಯಾವ ರೀತಿ ಇಷ್ಟು ನೀಟಾಗಿ ಎಲ್ಲೂ ಏರುಪೇರು ಇರ್ದಿರ ಕಟಿಂಗ್ ಮಾಡಿದೀನಿ, ಹಾಗೆ ಬಾಡಿ ಪಾರ್ಟ್ ಹೇಗೆ ಕಟಿಂಗ್ ಮಾಡಿದೀನಿ ಎರಡರದ್ದು ವಿಡಿಯೋ ಅಪ್ಲೋಡ್ ಮಾಡಿದೀನಿ, ನೋಡಿ ಮಿಸ್ ಮಾಡಬೇಡಿ. ಇದರಲ್ಲಿ ತಿಳ್ಕೊಳ್ಳೋಂಥದ್ದು ಬಹಳ ಇದೆ ನಿಮ್ಗೆ. ನೋಡಿ ಸೊ ಈಗ ಈ ಸೈಡ್ ಸೊ ಈ ಸೈಡು ಅಷ್ಟೇ ಸೇಮ್ ಸೆಂಟರ್ಗೆ ಇಟ್ಕೊಳ್ಳಿ ನಾಚನ್ನ, ಇಲ್ಲಿಂದ ಇದನ್ನ ಈ ರೀತಿ ಚೆಕ್ ಮಾಡ್ಕೊಳ್ಳಿ. ನೋಡಿ ಎಕ್ಸಾಕ್ಟ್ ಆಗಿ ಬರುತ್ತೆ. ಶುರು ಮಾಡಿ. ನೋಡಿ ನಾಚ್ ಬಂದು ಈ ಶೋಲ್ಡರ್ ಅಟ್ಯಾಚ್ ಹತ್ರ ಕರೆಕ್ಟಾಗಿ ಕೂತ್ಕೊಳ್ತು.
ಸೊ ಎಕ್ಸಾಕ್ಟ್ ಆಗಿ ಬರ್ಬೇಕು ಅಂದ್ರೆ ಸ್ಲೀವ್ ಕಟಿಂಗ್ ಮಾಡೋದು ಪರ್ಫೆಕ್ಟ್ ಆಗಿರ್ಬೇಕು. ಸೊ ಯಾವ ರೀತಿ ಕಟಿಂಗ್ ಮಾಡೋದು ವಿಡಿಯೋ ಅಪ್ಲೋಡ್ ಮಾಡಿದೀನಿ ನೋಡಿ. ನೋಡಿ, ಸೊ ಇಷ್ಟೇ, ಎಲ್ಲೂ ರಿಂಕಲ್ಸ್ ಇಲ್ಲ, ಎಲ್ಲೂ ಲೂಸ್ ಇಲ್ಲ, ಪರ್ಫೆಕ್ಟ್ ಆಗಿ ಫ್ಲಾಟ್ ಆಗಿದೆ. ಸೊ ಇಷ್ಟು ಆದ್ಮೇಲೆ ನಾವು ಈಸಿಯಾಗಿ ಸ್ಟ್ರೈಟ್ ಫಿಟ್ಟಿಂಗ್ ಸ್ಟಿಚ್ ಮತ್ತೆ ಅಥವಾ ಪ್ಲಸ್ ಪಾಯಿಂಟ್, ಸೊ ಇದೆಲ್ಲ ಈಸಿಯಾಗಿ ಬಂದ್ಬಿಡುತ್ತೆ. ನೀವು ಹೆಂಗೆ ಮಾಡಿ ಆಟ ಆಡ್ಕೊಂಡು ಫಿಟ್ಟಿಂಗ್ ಸ್ಟಿಚ್ ಹಾಕೊಳ್ಬೋದು. ಸೊ ಇವ್ರದ್ದು ತೋಳಿನ ಸುತ್ತಳತೆ. ಸೊ ನೋಡಿ, ಈ ಸ್ಲೀವ್ನ ಇದ್ರ ಮೇಲೆ ಈ ರೀತಿ ಇಟ್ಟು ಮಾರ್ಕ್ ಮಾಡ್ಕೊಂಡ್ಬಿಡಿ. ಸೊ ಎಕ್ಸಾಕ್ಟ್ ನಾನು ಕಟಿಂಗ್ ಮಾಡುವಾಗ ಯಾವ ಮಾರ್ಕ್ ಹಾಕಿದೆ ಆ ಮಾರ್ಕ್ ಕರೆಕ್ಟ್ ಆಗಿ ಬಂದಿದೆ. ಅದಾದ್ಮೇಲೆ ಇವ್ರದ್ದು ಚೆಸ್ಟ್ ಮೆಷರ್ಮೆಂಟ್ ಬಂದು ಎಂಟು ಮುಕ್ಕಾಲು ಇಂಚು. ಸೊ ನೋಡಿ, ಎಂಟು ಮುಕ್ಕಾಲು ಇಂಚು ನಾನು ಮಾರ್ಕ್ ಕಟಿಂಗ್ ಮಾಡುವಾಗ ಮಾರ್ಕ್ ಮಾಡಿದ್ದೆ, ಅಲ್ಲಿ ಕರೆಕ್ಟ್ ಬರ್ತಿದೆ. ಅದಾದ್ಮೇಲೆ ಇವ್ರದ್ದು ಆ ಸೊಂಟದ ಸುತ್ತಳತೆ ಮೂವತ್ನಾಲ್ಕು ಇಂಚು. ಸೊ ಎಕ್ಸಾಕ್ಟ್ ಇಲ್ಲಿ ಎಂಟು ಇಂಚ್ಗೆ ಎಕ್ಸಾಕ್ಟ್ ಆಗಿ ಬರುತ್ತೆ. ಸೊ ಈ ರೀತಿ ಇಟ್ಕೊಂಡು ನೋಡಿ, ನೀವು ಹೆಂಗೆ ಮಾಡಿ, ಸೊ ನೀವು ಯಾವ ರೀತಿ ನೀವು ಸ್ಟಿಚಿಂಗ್ ಮಾಡಿದ್ರು ಕರೆಕ್ಟಾಗಿ ಬರುತ್ತೆ, ಯಾವುದೇ ವೇರಿಯೇಷನ್ ಬರಲ್ಲ. ನೋಡಿ ಇಲ್ಲಿ ನಾನು ಇನ್ನೂ ಸ್ಟಿಚ್ ಹಾಕಿಲ್ಲ, ಪ್ಲಸ್ ಪಾಯಿಂಟ್ ಹೆಂಗ್ ಕಾಣಿಸ್ತಾ ಇದೆ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ಬಾರ್ಡರ್ ಇರೋದ್ರಿಂದ ನಿಮ್ಗೆ ಎದ್ದು ಕಾಣುತ್ತೆ. ನೋಡಿ ಇವಾಗ ಇಟ್ಕೊಂಡು ಸ್ಟ್ರೈಟ್ ಸ್ಟಿಚ್ ಹಾಕೋದಷ್ಟೇ. ಇವಾಗ ಈ ಸೈಡು ಈ ಸೈಡ್ ಅಷ್ಟೇ ನೋಡಿ, ಸ್ಲೀವ್ ಇಂದನಾದ್ರೂ ಮಾಡಿ ಬಾಟಮ್ ಇಂದನಾದ್ರೂ ಮಾಡಿ ಕರೆಕ್ಟಾಗಿ ಬಂದ್ಬಿಡುತ್ತೆ. ಸೊ ಏನಕ್ಕಂದ್ರೆ ನಾವು ಫಸ್ಟೇ ಫಾಲೋ ಅಪ್ ಮಾಡಿದೀವಿ ಎಲ್ಲ ನೀಟಾಗಿ. ಸೊ ಇಲ್ಲಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಕೆಲವ್ರು ಇಲ್ಲಿ ಬಂದು ತಲೆ ಕೆಡಿಸ್ಕೊಳ್ತೀರಾ, ಸೊ ಇಲ್ಲಿ ಕರೆಕ್ಟ್ ಬರಲ್ಲ, ಓಕೆನಾ? ಸೇಮ್ ಆ ಕಡೆ ಹೇಗೆ ನಾವು ಹಾಕೊಂಡ್ವಿ ಸೇಮ್ ಟು ಸೇಮ್ ಈ ಕಡೆನೂ ಅಷ್ಟೇ ಹಾಕೊಳ್ಳಿ. ಸೊ ಎಂಟು ಮುಕ್ಕಾಲು ಇಂಚು ನೋಡಿ, ಇಲ್ಲಿ ಇವ್ರದ್ದು ಸ್ಲೀವ್ ಏನಿದೆ ಅದನ್ನಿಟ್ಟು ಮಾರ್ಕ್ ಮಾಡಿದ್ರೆ ಆಯ್ತು ಈ ತರ. ಸೊ ನೋಡಿ ಇಷ್ಟೇ ಫಿಟ್ಟಿಂಗ್ ಸ್ಟಿಚ್ಚು. ಸೊ ಇವಾಗ ನೀವು ಚೆಕ್ ಮಾಡ್ಕೊಳ್ಬೇಕು ಕರೆಕ್ಟ್ ಬಂದಿದ್ಯಾ ಅಂತ. ಸೊ ಏನ್ ನಾವು ಮೆಷರ್ಮೆಂಟ್ ಬ್ಲೌಸ್ ತಗೊಂಡಿರ್ತೀವಿ ಅದನ್ನ ನೋಡಿ ಈ ರೀತಿ ಇಡಿ, ಈ ರೀತಿ ಇಟ್ಟು ನೋಡಿ ಚೆಕ್ ಮಾಡ್ಕೊಳ್ಳಿ.
ಒಂಚೂರು ದೊಡ್ಡದು ಬಂದಿದೆ. ಸೊ ಏನಕ್ಕೆ ದೊಡ್ಡದು ಬಂದಿದೆ? ಸೊ ಇಲ್ಲಿ ನಾ ಇನ್ನು ಡಾಟ್ಸ್ ಹಿಡ್ದಿಲ್ಲ. ಸೊ ಡಾಟ್ಸ್ ಹಿಡಿದ್ರೆ ಸರಿ ಬರುತ್ತೆ. ಸೊ ಈಗ ಮತ್ತೆ ಚೆಕ್ ಮಾಡ್ಕೊಳ್ಳೋಣ ಸರಿ ಬಂದಿದ್ಯಾ ಅಂತ. ನೋಡಿ, ಎಕ್ಸಾಕ್ಟ್ ಆಗಿ ಬರ್ತಾ ಇದೆ. ಸೊ ಇಷ್ಟು ಮಾಡ್ಕೊಂಡ್ರೆ ಮುಗೀತು. ಸೊ ಇನ್ನು ಮಿಕ್ಕಿದ್ದು ನಿಮ್ಗೆ ಸೈಡಲ್ಲಿ ಏನು ಎಕ್ಸ್ಟ್ರಾ ಸ್ಟಿಚಸ್ ಬೇಕಾದ್ರೆ ಹಾಕೊಳ್ಳಿ. ನೋಡಿ, ಸ್ಟ್ರೈಟ್ ಸ್ಟಿಚ್ ಬಂದಿದೆ, ಪ್ಲಸ್ ಪಾಯಿಂಟ್ ಬಂದಿದೆ. ಯಾವ ಕಡೆನಾದ್ರೂ ನೋಡಿ ಎಕ್ಸಾಕ್ಟ್ ಆಗಿ ಬಂದಿದೆ. ನೋಡಿ, ಎಕ್ಸಾಕ್ಟ್ ಆಗಿ ಬಂದಿದೆ. ಮತ್ತೆ ಸ್ಟ್ರೈಟ್ ಸ್ಟಿಚ್ ಎರಡೂ ಕಡೆ ಸ್ಟ್ರೈಟ್ ಸ್ಟಿಚ್ ಬಂದಿದೆ, ಎಕ್ಸಾಕ್ಟ್ ಆಗಿ ಬಂದಿದೆ. ಸೊ ಮೆಷರ್ಮೆಂಟ್ ಪ್ರಕಾರನೇ ಹಾಕಿರೋದು. ಸೊ ಇದ್ರಲ್ಲಿ ನೀವು ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಸ್ಟ್ರೈಟ್ ಸ್ಟಿಚ್ ಹಾಕುವಾಗ ಎಲ್ಲ ರೆಡಿ ಆದ್ಮೇಲೆ ಸ್ಟ್ರೈಟ್ ಸ್ಟಿಚ್ ಹಾಕುವಾಗ ಸರಿ ಮಾಡಕ್ಕಾಗಲ್ಲ, ಕಟಿಂಗ್ ಇಂದನೂ ಬರಬೇಕು. ಸೊ ಇದ್ರದ್ದು ಕಟಿಂಗ್ ಹಾಕಿದ್ದೀನಿ, ಹಾಫ್ ಸ್ಲೀವ್. ಸೊ ಇದ್ರ ಕಟಿಂಗ್ ಹೇಗ್ ಮಾಡ್ಕೊಳ್ಳೋದು, ಸೊ ಇದ್ರ ಬಗ್ಗೆ ಹೇಳಿದ್ದೀನಿ. ಅದಾದ್ಮೇಲೆ ಇದೇನಿದೆ ಫಿನಿಶಿಂಗ್ ಸ್ಟಿಚ್ ಅಥವಾ ಸ್ಟ್ರೈಟ್ ಸ್ಟಿಚ್ ಪ್ಲಸ್ ಪಾಯಿಂಟ್ ಬರಬೇಕು. ಸೊ ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ಕಂಪ್ಲೀಟ್ ಒಂದು ಬ್ಲೌಸ್ ನಾನು ನಿಮ್ಗೆ ಇದರಲ್ಲಿ ಹೇಳಿದ್ದೀನಿ. ಸೊ ಈ ಟಾಪಿಕ್ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಏನೋ ಕೊಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.